ಹಲೋ ವೀಕ್ಷಕರೇ, ನಮಸ್ಕಾರ. ನಾನು Poornima Pramila. ಇವತ್ತು ನಾವು ಕವಲೇದುರ್ಗ ಕೋಟೆಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಇದು. ಮೆಟ್ಲು ಹತ್ತುತ್ತಿದ್ದಂಗೆ ಸುತ್ತಮುತ್ತಲ ವ್ಯೂಸ್ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಸುತ್ತಮುತ್ತ ಏನು ಚೆನ್ನಾಗಿದೆ ನೋಡಿ. ನಮ್ಮ ಅತ್ತೆಯವರು ಅಲ್ಲಿಂದ ಹೇಗೆ ಬರ್ತಾ ಇದ್ದಾರೆ ಅಂತ, ಅವರಿಗೆ ತುಂಬಾ ಇಂಟ್ರೆಸ್ಟ್ ಇದರಲ್ಲೆಲ್ಲ. ತುಂಬ ಚೆನ್ನಾಗಿ ಹತ್ಕೊಂಡು ಬರ್ತಾ ಇದ್ದಾರೆ. ಮಳೆ ಸಣ್ಣಗೆ ಹನಿತಾ ಇತ್ತು. ಮಳೆಯಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಬಿಸಿಲೇನಾದರೂ ಇದ್ದಿದ್ರೆ ಇಲ್ಲಿ ನಡೆಯೋಕ್ಕಾಗ್ತಾ ಇರಲಿಲ್ಲ. ನೋಡಿ, ಇಲ್ಲೊಂದು ಹಳೆಯ ದೇವಸ್ಥಾನ ಇದೆ. ನಮ್ಮ ಅತ್ತೆಯವರು ಸ್ವಲ್ಪ ಸುಸ್ತಾದಂಗೆ ಕಾಣ್ತಾ ಇದ್ದಾರೆ. ನೋಡಿ, ನನ್ನ ಗಂಡ ಅಲ್ಲಿ ಹೇಳ್ತಾ ಇದ್ದಾರೆ, ಇಷ್ಟು ದೂರ ಹತ್ಕೊಂಡು ಬಂದಿಯಲ್ಲಮ್ಮ ನೀನು ಅಂತ. ಮಳೆ ಸಣ್ಣಗೆ ಬರ್ತಾ ಇತ್ತು ಅಂತ ಮೇಲ್ಗಡೆ ಹೋದ್ಮೇಲೆ ಜೋರು ಮಳೆ ಬರ್ಬೋದು ಅಂತ ಕೆಳಗಡೆ ಅಂಗಡಿಯಿಂದ ರೈನ್ಕೋಟ್ ತಗೊಂಡಿದ್ದೆ. ಆದರೆ ಇದು ಯೂಸ್ ಆಗೇ ಇಲ್ಲ. ಮೇಲ್ಗಡೆ ನಾವು ಯಾರೂ ರೈನ್ಕೋಟ್ ಹಾಕೇ ಇಲ್ಲ. ತುಂಬಾ ಹಳೆ ದೇವಸ್ಥಾನ. ಇಲ್ಲಿ ಒಂದು ಮೇಲ್ಗಡೆ ಒಂದು ಗುಡಿ ಇದೆ. ನನಗಂತೂ ತುಂಬ ಭಯ ಮೇಲ್ಗಡೆ ಹತ್ತಕ್ಕೆ. ಸಣ್ಣಗೆ ಮಳೆ ಹನಿತಾ ಇದ್ರಿಂದ ವೆದರ್ ತುಂಬಾ ಚೆನ್ನಾಗಿತ್ತು. ನಾವು ಮೇಲ್ಗಡೆ ಹತ್ತುತ್ತಿದ್ದಂಗೆ ಮಳೆ ಪೂರ್ತಿಯಾಗಿ ನಿಂತಿತ್ತು. ನೋಡಿ, ಇಲ್ಲಿ ಒಂದು ಗುಡಿ ಇದೆ. ನನಗಿಲ್ಲಿ ಹತ್ತಕ್ಕೆ ತುಂಬ ಭಯ ಆಯಿತು. ಅರ್ಧದಲ್ಲಿ ಹತ್ತಿ ವಾಪಸ್ ಬಂದೆ. ನನ್ನ ಗಂಡ ಹತ್ತುತ್ತಾ ಇದ್ದಾರೆ ನೋಡಿ ಇಲ್ಲಿ. ನಾನು ಅರ್ಧಕ್ಕೆ ಹೋಗಿ ವಾಪಸ್ ಬಂದೆ. ನೋಡಿ, ಈ ಕಡೆಯಿಂದ ಕೆಳಗಡೆ ನೋಡಿಬಿಟ್ರೆ ತುಂಬಾ ಭಯ ಆಗುತ್ತೆ. ಇದು ಕವಲೇದುರ್ಗ ಫೋರ್ಟ್ ತುಂಬಾ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ನೋಡಿ, ಇಲ್ಲಿಂದ ನೋಡಿ ಹೇಗೆ ಕಾಣುತ್ತಂತ.
ಹ್ಮ್ ಹ್ಮ್.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ.